ಹಾಯ್ ಪಾಜಿ.
ಹಲೋ.
ವಾ ಪಾಜಿ, ಹೊಸ ಫೋನ್.
ಸರಿ ಇದೆ ಪಾಜಿ, ನನ್ನಂಥದ್ದೇ.
ನಿಂದೇ ಫೋನ್.
ನಂದ?
ಟೀಮ್ ಬಸ್ನಲ್ಲಿ ಮರ್ತು ಬಂದಿದ್ದಿ. ಕ್ರಿಕೆಟ್ನ ಓಡಾಟದಲ್ಲಿ ಕ್ರಿಕೆಟ್ನ ನಂತರದ ಪ್ಲಾನ್ ಈ ರೀತಿ ಮರಿಬೇಡ.
ಕ್ರಿಕೆಟ್ ನಂತರದ ಪ್ಲಾನ್ ಅಂದ್ರೆ ಪಾಜಿ?
ಅಂದ್ರೆ ರಿಟೈರ್ಮೆಂಟ್ನ ಪ್ಲಾನ್.
ಪಾಜಿ, ರಿಟೈರ್ಮೆಂಟ್ನ ಚಿಂತೆ ನಮ್ಗೆ. ಈ ಜನರೇಷನ್ನವರು ಅದರ ಬಗ್ಗೆ ಯೋಚಿಸಿರ್ಲಿಕ್ಕೂ ಇಲ್ಲ.
ಇಲ್ಲ ಮಾಹಿ, ಖಂಡಿತ ಯೋಚಿಸಿದ್ದೀನಿ. ಮೊದಲ ಮ್ಯಾಚ್ನಿಂದನೇ ಯೋಚಿಸಿದ್ದೀನಿ. ಅದಕ್ಕಾಗಿ ಅದನ್ನು ಮಾಡಿಟ್ಟಿದ್ದೀನಿ.
ಅದು ಅದು ಅಂದ್ರೇನಪ್ಪ?
ಅದೇ ಎಲ್ಲರೂ ಸರಿ ಇದೆ ಸರಿ ಇದೆ ಅಂತಿರ್ತಾರೆ.
ಅದಾ ಮ್ಯೂಚುವಲ್ ಫಂಡ್ಸ್ನಲ್ಲಿ SIP.
Mutual ಫಂಡ್ಸ್ನಲ್ಲಿ SIP. Thank you ಪಾಜಿ. ಈ ರೀತಿ ಮರೆತು ಬಿಟ್ಟರು ರಿಟೈರ್ಮೆಂಟ್ನ ಪ್ಲಾನ್ ಬ್ಯಾಕ್ಗ್ರೌಂಡ್ನಲ್ಲಿ ನಡೀತಾ ಇರಬೇಕು, ಮುಂದಿನ ಲೈಫ್ ಸೆಟ್ ಆಗೋದಕ್ಕೆ.
ಓಹೋ, ಪ್ಲಾನ್ ಅಂತೂ ಸರಿ ಇದೆ.
ಸರಿ, ಅಟ್ಲೀಸ್ಟ್ ಇದನ್ ಮಾಡೋಕೆ ಮರ್ತಿಲ್ಲ ಅಂತ ಆಯ್ತು. ಸರಿ ಇದೆ.
<laughs>
ಸರಿ ಇದೆ.
ಮ್ಯೂಚುವಲ್ ಫಂಡ್ ಹೂಡಿಕೆಗಳು ಮಾರುಕಟ್ಟೆಯ ಅಪಾಯಗಳಿಗೆ ಅಧೀನವಾಗಿವೆ. ಸ್ಕೀಮ್ ಸಂಬಂಧಿತ ಎಲ್ಲ ದಸ್ತಾವೇಜುಗಳನ್ನು ಗಮನವಿಟ್ಟು ಓದ್ಕೊಳ್ಳಿ.